Hi friends, welcome back to my channel. ನಾನು sushmitha. ನಾನಿವತ್ತು ಸಾರಿಯನ್ನು ಯಾವ ರೀತಿಯಾಗಿ ಪ್ರೀ ಪ್ಲೀಟ್ ಮಾಡುವುದು ಅಂತೇಳಿ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೇನೆ. ಯಾಕಂದರೆ ನಾವು ಫಂಕ್ಷನ್ಸಿಗೆಲ್ಲ ಹೋಗುವಾಗ ನಾವು ಮುಂಚೆನೇ ಪ್ರೀ ಪ್ಲೀಟ್ ಮಾಡಿಟ್ಟರೆ ನಮಗೆ ಉಡ್ಲಿಕ್ಕೆ ಸುಲಭ ಆಗ್ತದೆ. ಇಲ್ಲದ್ರೆ ಫಂಕ್ಷನಲ್ಲಿ ಹೋದಲ್ಲಿ ಎಲ್ಲ ನಮಗೆ ಹೆಲ್ಪ್ ಮಾಡಲಿಕ್ಕೆಲ್ಲ ಯಾರು ಇರುವುದಿಲ್ಲ. ಯಾಕಂದರೆ ಅವರವರು ರೆಡಿ ಆಗೋದ್ರಲ್ಲೇ ಬ್ಯುಸಿ ಇರ್ತಾರೆ ಎಲ್ಲರೂ. ಹಾಗಾಗಿ ನಾವು ರೆಡಿ ಆಗಬೇಕು ಅಂದರೆ, ನಾವು ಚಂದ ಕಾಣಬೇಕು ಅಂದರೆ ಮೊದಲಿಗೆ ನಾವು ಚೆನ್ನಾಗಿ ಪ್ರೀ ಪ್ಲೀಟ್ ಮಾಡಿ ಇಟ್ಕೊಂಡಿರಬೇಕು. ಯಾಕಂದರೆ ನಾವು ಸೆರಗು ನಮಗೆ ಹಿಡಿಯುವುದು ತುಂಬಾ ಕಷ್ಟ ಆಗ್ತದೆ ಎಲ್ಲ ಕಡೆ ಕೂಡ. ಹಾಗಾಗಿ ನಾವು ಸೆರಗು ನಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಹಿಡಿದು, ಮತ್ತೆ ನೆರಿಗೆ ಕೂಡ ನಾವು ಹಿಡಿದು ಇಟ್ಕೊಂಡ್ರೆ, ಚೆನ್ನಾಗಿ ಮಡಚಿ ಇಟ್ಕೊಂಡ್ರೆ ಅದು ನಮಗೆ ಉಡ್ಲಿಕ್ಕೆ ತುಂಬಾನೇ ಈಸಿ ಆಗ್ತದೆ. ಹಾಗಾಗಿ ನಾನಿವತ್ತು ಯಾವ ರೀತಿಯಾಗಿ ಈಸಿಯಾಗಿ ಪ್ರೀ ಪ್ಲೀಟ್ ಮಾಡುವುದು ಅಂತೇಳಿ ತೋರಿಸ್ತಾ ಇದ್ದೇನೆ. ಎಲ್ಲರೂ ನೋಡಿ, ಕೊನೆವರೆಗೂ ನನ್ನ ವಿಡಿಯೋವನ್ನು ನೋಡಿ. ಇದೊಂದು ನಂದು ಸಾರಿ ನೋಡಿ, ನಾನಿಲ್ಲಿ ಸಿಲ್ಕ್ ಸಾರಿ ತಕೊಂಡಿದ್ದೇನೆ. ಮೊದಲಿಗೆ ನಾವೀಗ ಸೆರಗನ್ನು ಪ್ಲೀಟ್ ಮಾಡಿ ಇಟ್ಕೊಳ್ಳುವ. ನಮಗೆ ಎಷ್ಟು ಸಪುರ ಬೇಕು ಅಷ್ಟು ಸಪುರ ನಾವು ಪ್ಲೀಟ್ ಮಾಡಬೇಕು. ಮೊದಲಿಗೆ ನಾವು ರಫ್ ಆಗಿ ಹಿಡಿಯುವ ಇದನ್ನು, ಸೆರಗನ್ನು.
Through the wastelands, through the highways, till my shadow turns to sun rays. And on and on we'll go.
ನೋಡಿ, ಇಲ್ಲಿ ನಾನೀಗ ಸೆರಗು ಇಷ್ಟು ಇಟ್ಕೊಂಡಿದ್ದೇನೆ. ಇದನ್ನು ಸರಿಯಾಗಿ ಹಿಡಿಬೇಕು ಅಂತ ಹೇಳಿ ಏನಿಲ್ಲ. ಫಸ್ಟ್ ಇದನ್ನು ಒಟ್ರಾಸಿ ಹಿಡಿದ್ರು ಸಾಕು ನಾವು, ಮತ್ತೆ ಅದನ್ನು ನಮಗೆ ತೆಗಿಲಿಕ್ಕುಂಟು ಈ ಪಿನ್ನನ್ನು. ಈಗ ಇಲ್ಲಿ ನಾನು ಒಂದು ಈ ತರ ಹ್ಯಾಂಗರ್ ಅನ್ನು ತಕೊಂಡಿದ್ದೇನೆ. ಹ್ಯಾಂಗರ್ ಅನ್ನು ತಕೊಂಡು ಹೀಗೆ ಮಾಡಿ ನಮ್ಮ ಮಾಮೂಲಿ ಹೇರ್ ಕ್ಲಿಪ್ ಇರ್ತದಲ್ಲ, ಅದನ್ನು ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಹಾಕಿ ನಿಮ್ಮಲ್ಲಿ ಈ ರೀತಿಯಾಗಿ ಹಗ್ಗ ಏನಾದ್ರೂ ಇದ್ರೆ ಅದಕ್ಕೆ ಹೀಗೆ ಸಿಕ್ಕಿಸಿಕೊಳ್ಳಿ. ಇಲ್ಲಾದ್ರೆ ಡೋರ್ ಇದ್ರೂ ಆಗ್ತದೆ. ಡೋರ್ ಇದ್ದು ಕೈ ಬರ್ತದೆ ನೋಡಿ, ಅದಕ್ಕೆ ಸಿಕ್ಕಿಸಿದ್ರು ಆಗ್ತದೆ. ಈಗ ಇದನ್ನು ನಾವು ಸರಿಯಾಗಿ ಪ್ಲೀಟ್ ಮಾಡ್ಕೊಳ್ಬೇಕು. ಇಲ್ಲಿಂದ ಮಾಡ್ಕೊಳ್ಳುವ ನೋಡಿ, ಇದನ್ನು ಹೀಗೆ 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 ಬರಬೇಕು ನಾವು ಮಾಡುವಾಗ ಯಾವಾಗಲೂ. ಫಸ್ಟ್ ಇದ್ದು ಸ್ವಲ್ಪ ಅಗಲ ಬೇಕು, ಒಳಗಿದ್ದು ಅದಕ್ಕಿಂತ ಈ ತರ ಸ್ವಲ್ಪ ಒಳಗಡೆಗೆ ಬೇಕು ನೋಡಿ, ಈ ತರ ಈ ತರ ಬೇಕು. ಹೀಗೆ ಇಟ್ಕೊಳ್ಬೇಕು ನೋಡಿ, ಹೀಗೆ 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 ಮಾಡ್ತಾ ಎಲ್ಲದನ್ನು ಸಹ ಹಾಗೆ ಹಿಡಿತಾ ಹೋಗ್ಬೇಕು. ಇಲ್ಲಿ ನೋಡಿ, ಹೀಗೆ, ಇಲ್ಲಿ ಹೀಗೆ ಮಾಡಿ, ಹೀಗೆ, ಇಲ್ಲಿ ಹೀಗೆ ಮಾಡಿ, ಈ ತರ ಈ ತರ ಮಾಡ್ಕೊಂಡು ನಾವು ಎಲ್ಲದನ್ನು ಸಹ ಮಾಡ್ಕೊಳ್ಳುವ. ಹೀಗೆ ಮಾಡಿ ಪಿನ್ ಹಾಕೊಳ್ಬೇಕು ನಾವು.
ಈಗಿನ ಪಿನ್ನುಗಳು ಅಷ್ಟು ಪ್ರಯೋಜನ ಇಲ್ಲ, ಸಾರಿಗೆನೆ ತಾಕ್ತಾ ಇಲ್ಲ.
Hold me close till I get up. Time is
ನಂತರ ಇಲ್ಲಿ ಇಟ್ಟುಕೊಳ್ಳುವ. ನೋಡಿ, ಈ ಥರ.
What's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on
ಈ ಥರನೇ ಎಷ್ಟು ನಮಗೆ ಲೆಂತ್ ಬೇಕು ಅಷ್ಟುದ್ದಕ್ಕೆ ನಾವು ಈ ಥರನೇ ಮಾಡಿಕೊಳ್ಬೇಕು. ನೋಡಿ, ಈ ಥರ.
And on and on we'll go, through the wastelands, through the highways, and on and on we'll go.
ಇನ್ನೊಂದು ಮಾಡ್ಕೊಳ್ತೇನೆ ನಾನು. ನೋಡಿ, ಈ ಥರನೇ ಮಾಡ್ಕೊಳ್ಳಿ. ಆಗ ಮಾಡ್ಕೊಂಡಾಗೇನೆ ತುಂಬಾ ಈಸಿ ಇದೆ ಇದು, ಈ ಮೆಥಡ್. ನಾವು ಈ ಥರ ಸಾರಿಯನ್ನು ಫೋಲ್ಡ್ ಮಾಡಿ ತಗೊಂಡು ಹೋದರೆ ನಮಗೆ ಫಂಕ್ಷನಲ್ಲಿ ಟೆನ್ಷನ್ ಇರುವುದಿಲ್ಲ, ಬೇಗನೆ ಸಾರಿ ಉಟ್ಟುಕೊಳ್ಬೋದು. ಕೆಲವು ಕಡೆಗಳಲ್ಲೆಲ್ಲ ಕಿರಿಕಿರಿ ಮಾಡ್ತಾರೆ, ನಿಮ್ಗೆ ಎಷ್ಟೊತ್ತು ಬೇಕು ರೆಡಿ ಆಗಲಿಕ್ಕೆ, ಹಾಗೆ ಹೀಗೆ ಅಂತೇಳಿ. ಆಗ ಅಂಥವರಿಗೆ ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 10-15 ನಿಮಿಷದಲ್ಲಿ ನಮ್ಮದು ಸಾರಿ ಉಟ್ಟಾಗ್ತದೆ. ಈಗ ಇಷ್ಟು ಮಾಡಿ ಆಯ್ತಲ್ಲ, ಇನ್ನು ಇದನ್ನು ಹೀಗೆ ಮಾಡಿಕೊಳ್ಳುವ. ಹೀಗೆ ಮಾಡಿ ಇನ್ನು ಈ ತುದಿಯನ್ನು ಸರಿಯಾಗಿ ಇಟ್ಕೊಳ್ಬೇಕು, ನಾವು ಹಿಡಿಬೇಕು. ಅದಷ್ಟು ಸರಿಯಾಗಿ ಹಿಡ್ದಾಯ್ತಲ್ಲ ಇಲ್ಲಿ. ಇನ್ನು ಈ ಕಡೆ ಇಟ್ಕೊಳ್ಳುವ. ಅದೇ ರೀತಿ ಆಗ ಹೇಗೆ ಹಿಡ್ದಿದ್ದೇವೆ ನಾವು ಅದೇ ರೀತಿ ಇದನ್ನು ಸಹ ಈ ರೀತಿಯಾಗಿ ಹಿಡಿಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂತು ಪ್ಲೀಟ್ ಅಂತೇಳಿ. ಇಲ್ಲಿಗೆ ಬೇಕಿದ್ರೆ ಐರನ್ ಮಾಡ್ಕೊಳ್ಬೋದು. ನೋಡಿ, ಸೆರಗು ನಮಗೆ ಸರಿಯಾಗಿ ಬಂತು. ಸೆರಗು ಇಷ್ಟುದ್ದ ಬೇಕು ನನಗೆ, ಸೆರಗು ಬೇಕಾಗ್ತದೆ ಇಷ್ಟುದ್ದ. ನೋಡಿ, ಇಲ್ಲಿಗೆ ಐರನ್ ಹಾಕೊಂಡ್ರೆ ಇನ್ನೂ ನೀಟಾಗಿ ನಿಲ್ತದೆ. ನಾನು ಐರನ್ ಹಾಕೊಳ್ಳಿಲ್ಲ ಈಗ. ಇನ್ನು ನೆರಿಗೆ ಹಿಡಿಲಿಕ್ಕೆ ನಾವು ನಮಗೆ ಎಷ್ಟು ಇಲ್ಲಿ ಸಿಕ್ಕಿಸ್ಲಿಕ್ಕೆ ಎಷ್ಟು ಇದು ಬೇಕು ಅಷ್ಟು ನೋಡಿಕೊಂಡು ಇಲ್ಲಿ ಪಿನ್ ಮಾಡಿಕೊಳ್ಳುವ ನಾವು.
ಸೆರಗು ನಮಗೆ ಎಷ್ಟು ಉದ್ದ ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಾನು ಎಷ್ಟು ಉದ್ದ ಇಟ್ಕೊಂಡಿದ್ದೇನೆ. ನಂತರ ಇಲ್ಲಿ ನೆರಿಗೆ ಇಟ್ಕೊಳ್ಳುವ.
Hold me close till I get up. Time is barely on our side. I don't wanna waste what's left.
ಇಷ್ಟು ಇದ್ರೆ ಸಾಕು. ಇದನ್ನು ನಾವು ಬಿಡಬೇಕು ಯಾವಾಗಲೂ ಇಷ್ಟನ್ನು, ಯಾಕಂದ್ರೆ ಇಲ್ಲಿ ಹೀಗೆ ಮಾಡಿ ಇಲ್ಲಿ ಪ್ಲೀಟ್ಸ್ ಹಿಡಿಲಿಕ್ಕೆ ಆಗ್ತದೆ. ಆಗ
Waste what's left.
ನೋಡಿ, ಇದನ್ನು ಇನ್ನು
We'll go
ಇದನ್ನು ನಾವು ಈ ಥರ ಒಂದೇ ಲೆಕ್ಕ ಇಟ್ಕೊಳ್ಬೇಕು. ನೋಡಿ, ಈ ಥರ.
Through the wastelands, through the highways, and on and on we'll go.
ಈ ಥರ ನೋಡಿ, ಒಂದೇ ಲೆಕ್ಕ ಆಗ್ಬೇಕು ಇದು ಹಿಡ್ದದ್ದು. ಈಗ ಇಲ್ಲಿಗೊಂದು ಪಿನ್ ಹಾಕೊಳ್ಳುವ. ಹೀಗೆ ಹಿಡ್ದಾಯ್ತಲ್ಲ, ಒಂದು ಸಲ ಇದನ್ನು ಒಂದು ಹಿಡಿದ್ರೆ ಸಾಕು. ನಂತರ ಪಿನ್ನೆಲ್ಲ ತೆಕ್ಕೊಳ್ಳಿ ಅದನ್ನು. ಇಲ್ಲಿ ನಮ್ಮ ಇದು ಉಂಟು, ನೆರಿಗೆ ಇದೆ ಇಲ್ಲಿ. ಇದನ್ನು ಈ ರೀತಿಯಾಗಿ ಮಾಡಿಕೊಂಡು ಇಲ್ಲಿ ಹ್ಯಾಂಗರ್ ಉಂಟು ನೋಡಿ, ಅದಕ್ಕೆ ಈಗ ಸಿಕ್ಕಿಸುವ ನಾವು. ಅಂದ್ರೆ ಮನೆಯಲ್ಲಿ ಕೆಲವರಿಗೆ ಯಾರು ಹೆಲ್ಪರ್ಸ್ ಇರುವುದಿಲ್ಲ, ಅಂತವ್ರು ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಹೆಲ್ಪರ್ಸ್ ಇದ್ರೆ ಹೀಗೆ ಇಟ್ಕೊಳ್ಳಿಕ್ಕೆ ಹೇಳ್ಬೋದು ಅವರ ಹತ್ರ. ನೋಡಿ, ಈ ರೀತಿಯಾಗಿ ಸಿಕ್ಕಿಸುವ.
Through the wastelands, through the highways, till my shadow turns to sun rays. And on and on we'll go.
ಈಗ ನೋಡಿ, ಈಗ ಇಲ್ಲಿ ಹೀಗೆ ನಿಂತಿತ್ತಲ್ಲ, ಇನ್ನು ನಮಗೆ ನೆರಿಗೆ ಹಿಡಿಲಿಕ್ಕೆ ತುಂಬಾನೇ ಈಸಿ ಆಗ್ತದೆ. ನೋಡಿ, ಈ ರೀತಿಯಾಗಿ ಹೀಗೆ. ಇಲ್ಲಿ ನಾವು ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಬರುವ ಹಾಗೆ ನೆರಿಗೆ ಹಿಡಿಬೇಕಾಗ್ತದೆ. ಆಗ ತುಂಬಾನೇ ಚೆನ್ನಾಗಿ ಕೂರ್ತದೆ ನಮ್ಮ ನೆರಿಗೆ. ನಡೆಯುವಾಗೆಲ್ಲ ಇದಾಗುದೆಲ್ಲ ಆಗುದಿಲ್ಲ, ತುಂಬಾನೇ ಚೆನ್ನಾಗಿ ನಿಲ್ತದೆ ಸಾರಿ. ನೋಡಿ, ಕೆಳಗೆ ಕೂಡ ಹಾಗೇನೆ ಮಾಡಬೇಕು. ಈಗ ಹೀಗೆ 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 ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ನೆರಿಗೆ ಬಂದಿದೆ ಅಂತ ಹೇಳಿ ನೋಡಿ. ಇದಕ್ಕೆ ಚೆನ್ನಾಗಿ ನಾವು ಐರನಿಂಗ್ ಮಿಷಿನ್, ಸ್ಟ್ರೈಟ್ನಿಂಗ್ ಮಿಷಿನ್ ಇದ್ರೂ ಕೂಡ ನಾವು ಐರನ್ ಮಾಡ್ಕೊಳ್ಬೋದು ಈಸಿಯಾಗಿ. ಇಲ್ಲದಿದ್ರೆ ಐರನ್ ಹಾಕಿದ್ರೆ ಆಯ್ತು, ನಾವು ತುಂಬಾನೇ ಚೆನ್ನಾಗಿ ಕೂರ್ತದೆ. ಸೆರಗಿಗೆ ಕೂಡ ಹಾಗೆ ನಾವು ಚೆನ್ನಾಗಿ ಐರನ್ ಮಾಡಬೇಕು. ಮಾಡಿದ್ರೆ ತುಂಬಾ ಚೆನ್ನಾಗಿ ನಿಲ್ತದೆ ಸಾರಿ. ನಾನು ಎಲ್ಲಿಗಾದ್ರೂ ಫಂಕ್ಷನ್ಗೆ ಹೋಗುದಾದ್ರೆ, ಇಲ್ಲಿ ಮನೆಯಿಂದ ಹೋಗುದಾದ್ರೂ ನಾನು ಮುಂಚೆನೆ ಈ ತರ ಎಲ್ಲ ಮಾಡಿ ಇಟ್ಟು ಬಿಡ್ತೇನೆ ಮಡ್ಚಿ. ಮಾರನೇ ದಿನ ರಪ್ಪ ಉಟ್ಕೊಂಡು ಹೋಗ್ಬೋದು. ಯಾಕಂದ್ರೆ ನಮ್ಗೆ ಮನೆ ಇದ್ದೆಲ್ಲ ಕೆಲಸ ಎಲ್ಲ ಮುಗಿಸಿ ಆಗುವಾಗನೇ ಸುಮಾರು ಹೊತ್ತು ಅದಕ್ಕೆ ಬೇಕಾಗ್ತದೆ. ಸಾರಿ ಉಟ್ಕೊಂಡು ಕೂತ್ರೆ ಮತ್ತೆ ಗಂಡಸರು ಬೈಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಮೊದಲಿಗೆ ನಾವು ನೆರಿಗೆಯನ್ನು ಈ ರೀತಿಯಾಗಿ ಇಟ್ಟುಕೊಳ್ಬೇಕು. ಐರನ್ ಮಾಡುವ ನಾವು ಚೆನ್ನಾಗಿ. ನೋಡಿ, ಹಾಗೆ ಇಟ್ಟೆ ಬಿಡಬೇಡಿ, ಸುಟ್ಟೋಗುವ ಚಾನ್ಸ್ ಇರ್ತದೆ. ಹಾಗಾಗಿ ನಿಧಾನಕ್ಕೆ ಮಾಡಬೇಕು. ಸಿಲ್ಕ್ ಸ್ಯಾರಿ ಆದ ಕಾರಣ ಜಾಗ್ರತೆಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಈ ರೀತಿ ನಾವು ಐರನ್ ಮಾಡಿ ಇಟ್ಕೊಂಡ್ರೆ ಏನೂ ಆಗುದಿಲ್ಲ. ನಂತರ ಸೆರಗಿಗೆ ಐರನ್ ಮಾಡ್ಕೊಳ್ಳುವ. ನಾವು ಎಷ್ಟುದ್ದ ಸೆರಗು ಪಿನ್ ಹಾಕಿ ಇಟ್ಟುಕೊಂಡಿದ್ದೇವೆ ಅಲ್ಲಿವರೆಗೆ ಮೊದಲಿಗೆ ನಾವು ಐರನ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ. ನಂತರ ಇದು ಸೆರಗಿಗೆ ಪಿನ್ ಹಾಕುವ ಜಾಗ ಅಲ್ಲ, ಅಲ್ಲಿಂದ ನಾವು ಇದನ್ನು ಬಿಡಿಸ್ತಾ ಬರಬೇಕು. ನೋಡಿ, ಇದು ಮೊದಲನೆಯದು, ಈ ತರ ಸೆಕೆಂಡ್ ನಾವು ನೋಡಿ ಈ ರೀತಿಯಾಗಿ ಒಂದೊಂದೇ ಇದನ್ನು ಬಿಡಿಸ್ತಾ ಬರಬೇಕು ನಾವು ಚೆನ್ನಾಗಿ. ನೋಡಿ, ಈ ರೀತಿಯಾಗಿ ಇಲ್ಲಿ ಒಂದು ಕೈ ಟೈಟಾಗಿ ಇಟ್ಕೊಳ್ಬೇಕು ನಾವು ಈ ಕೈ, ಮತ್ತೆ ಇಲ್ಲಿ ಈ ತರ ನಾವು ಚೆನ್ನಾಗಿ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಐರನ್ ಮಾಡುವ ನಾವು. ನೋಡಿ, ಈ ರೀತಿಯಾಗಿ ನಾವು ಐರನ್ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿಯಾಗಿ 10 ನಿಮಿಷದಲ್ಲಿ ಸಾರಿ ಉಟ್ಟುಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಇಲ್ಲಿ ನಾನು ನೆರಿಗೆಯನ್ನು ಮತ್ತೆ ಸೆರಗನ್ನು ಹೀಗೆ ಹಿಡಿದುಕೊಂಡಿದ್ದೇನೆ, ಚೆನ್ನಾಗಿ ಅರೇಂಜ್ ಮಾಡ್ಕೊಂಡು ಐರನ್ನಿಗೆಲ್ಲ ಆಗಿದೆ. ಈಗ ಇದನ್ನು ಯಾವ ರೀತಿಯಾಗಿ ಮಡ್ಚುದು ಅಂತೇಳಿ ನೋಡುವ ಬನ್ನಿ. ಈ ತರ ಕೆಳಗಡೆ ಕೂತು ನಾನು ಮಡಚಿ ತೋರಿಸ್ತೇನೆ ನಿಮಗೆ. ಈಗ ಇದು ಈ ತರ ಉಂಟು ನೋಡಿ, ಈ ತರ ಇದು ನೆರಿಗೆ. ಇದನ್ನು ಈ ರೀತಿಯಾಗಿ ನಾವು ಹಾಕ್ಕೊಳ್ಬೇಕು. ಯಾವಾಗಲೂ ಈ ಪಿನ್ ಉಂಟಲ್ಲ, ಅದು ಮೇಲಗಡೆಗೆ ಬರಬೇಕು. ಇದು ನಾವು ಪ್ಲೀಟ್ ಹಿಡ್ದದ್ದು ಅಡಿಗೆ ಆಗಬೇಕು, ಅಡಿ ಸೈಡಿಗೆ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನಂತರ ಈ ಸೆರಗು ಇಲ್ಲಿ ಮೇಲೆಗಡೆನೆ ಇರುತ್ತೆ, ಇದನ್ನು ನಾವು ಹೀಗೆ ಹಾಕೊಳ್ಳುವ. ಇದನ್ನು ಹೀಗೆ ತೆಗೆಯುವ. ನೋಡಿ, ಈ ತರ ಬರ್ತದೆ ನೋಡಿ ಈಗ ಈ ರೀತಿಯಾಗಿ. ನಂತರ ಇದನ್ನು ಈ ರೀತಿಯಾಗಿ ಹಾಕೊಳ್ಬೇಕು. ನಿಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲಕ್ಕೆ ಇದನ್ನು ಮಾಡ್ಕೊಳ್ಬೋದು ನಾವು. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಳೋಣ. ನಂತರ ಇದುಂಟು ನೋಡಿ, ನಮ್ಮ ಕೈಯಲ್ಲಿ ಸೆರಗು ಇದ್ದ ಸೈಡ್, ಅದನ್ನೀಗ ಮಡಚುವ ನಿಧಾನಕ್ಕೆ. ನೋಡಿ, ಈ ರೀತಿಯಾಗಿ ಮಡಚಿದ್ರೆ ಆಯಿತು. ಹಾಕ್ಕೊಂಡು ನಂತರ ಈ ಸೆರಗಿದ್ದದನ್ನು ಹೀಗೆ ಎದುರಿಗೆ ಹಾಕೊಳ್ಳುವ. ಈ ರೀತಿಯಾಗಿ ಹಾಕ್ಕೊಳ್ಬೇಕು ನೋಡಿ, ಈ ರೀತಿಯಾಗಿ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ನಾವು ಅರೇಂಜ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಅರೇಂಜ್ ಮಾಡ್ಕೊಳ್ಳುವಾಗ ಇಲ್ಲಿ ಈ ಸೈಡಲ್ಲಿ ಸ್ವಲ್ಪ ಅಗಲ ಜಾಸ್ತಿ, ಈ ಸೈಡಲ್ಲಿ ಸ್ವಲ್ಪ ಅಗಲ ಕಡಿಮೆ ಇಟ್ಕೊಳ್ಬೇಕು ನಾವು ಯಾವಾಗಲೂ ಮಡಚುವಾಗ. ಹೀಗೆ ಇದನ್ನು ಇಟ್ಕೊಳ್ಳುವಾಗ ಈಗ ಇಲ್ಲಿ ಇದನ್ನು ಹೀಗೆ ಮಾಡಬೇಕು, ಈ ಥರ ಮಡಚಬೇಕು. ನಂತರ ಇದನ್ನು ಈ ರೀತಿಯಾಗಿ ಮಡಚಬೇಕು. ನಂತರ ಇದನ್ನು ಅದರ ಮೇಲೆ ಹೀಗೆ ಮಡಚಬೇಕು ನಾವು. ಆಗ ನೋಡಿ, ಇಲ್ಲಿ ಇದು ಮಡಚಲಿಕ್ಕೆ ರೆಡಿಯಾಗಿದೆ. ಇನ್ನು ಇದನ್ನು ನಾವು ಈ ರೀತಿಯಾಗಿ ಕೌಚಿ ಹಾಕಬೇಕು. ಕೌಚಿ ಹಾಕುವಾಗ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇನ್ನೊಂದು ರೌಂಡು ಇದನ್ನು ಹೀಗೆ ತಕೊಂಡು ಬರುವ. ತಕೊಂಡು ಬಂದು ಇದನ್ನು ನಾವು ಈ ಉದ್ದ ಉಳಿದದನ್ನು ನಾವು 1, 2, 3, ನಿಮ್ಗೆ ಎಷ್ಟು ಬೇಕಷ್ಟು ಇದು ಮಡ್ಚ್ಕೊಳ್ಬೋದು. ಅದನ್ನು ಈ ರೀತಿ ಹೀಗೆ ಹಾಕ್ಕೊಂಡ್ರೆ ನಮಗೆ ಫಂಕ್ಷನ್ಗೆಲ್ಲ ಹೋಗುವಾಗ ಕ್ಯಾರಿ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗ್ತದೆ. ಬೇಗ ಬೇಗ ನಾವು ಉಟ್ಟುಕೊಳ್ಬೋದು ಈ ಸಾರಿಯನ್ನು. ಒಂದು 10 ನಿಮಿಷ ಕೂಡ ಬೇಡ ಇದಕ್ಕೆ. 10 ನಿಮಿಷ ಒಳಗಡೆ ನಾವು ಈ ಸಾರಿಯನ್ನು ಉಟ್ಕೊಳ್ಳಿಕ್ಕೆ ಆಗ್ತದೆ ನಮಗೆ. ನಿಮಗೆಲ್ಲರಿಗೂ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ನಾನು ಈ ಥರ ಪ್ರೀಪ್ಲೀಟ್ ಮಾಡಿದ ಸೀರೆಯನ್ನು ಯಾವ ರೀತಿಯಾಗಿ ಉಟ್ಟುಕೊಳ್ಳುವುದು ಅಂತೇಳಿ ನಾನು ವಿಡಿಯೋ ಮಾಡ್ತೇನೆ. ಎಲ್ಲರೂ ನೋಡಿ. Thank you. Bye bye.